ಇವತ್ತು ಸಂಡೇ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಶುರು ಮಾಡ್ತಾ ಇದ್ದೀನಿ.
ಇದು ಓವರ್ ಆ್ಯಕ್ಟಿಂಗ್ ಆಯ್ತು.
ಫುಲ್ ಫ್ಯಾಮಿಲಿ ಸೇರಿದೀವಲ್ಲ, ಫುಲ್ ಹ್ಯಾಪಿ. ನಾನ್ ವೆಜ್ ಆಗಿದ್ರೆ ಸೂಪರ್ ಆಗಿರ್ತಿತ್ತು. ಕೊಡ್ತಾರೆ.
ಎಲ್ಲ ಕೆನ್ನೆ ಹೊಡ್ಕೊಳ್ಳಿ ಒಂದ್ಸಲಿ. Hi everyone, welcome back to Ayush Priya vlog. ಇವತ್ತು ಸಂಡೇ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಂ ಮಾಡು.
ಬೇಗ
ಇಲ್ಲಿ ನಾನು ಹೇಳೋದನ್ನ ರಿಪೀಟ್ ಮಾಡ್ತಾ ಇದ್ದೇನೆ. ಹೌದು, ಮಾರ್ನಿಂಗು ಶೋ.
ತುಂಬ ಚೆನ್ನಾಗಿ ಹೇಳೋ ಮಿಮಿಕ್ರಿ ಮಾಡಬೇಕು. ನೀನು ಹೇಳು, ಮತ್ತೆ ಹೇಳ್ತೀನಿ ನಾನು.
Hi everyone, welcome back to Ayush Priya vlog.
Welcome back to
ಇವತ್ತು ಸಂಡೇ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಮತ್ತು ಸಂಡೇ ಶುರು ಮಾಡ್ತಾ ಇದ್ದೀನಿ.
ಇದು
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಓವರ್ ಆ್ಯಕ್ಟಿಂಗ್ ಆಯಿತು. ನಾನು ಇಷ್ಟೊಂದು ಕೆಟ್ಟದಾಗೆಲ್ಲ ಮಾಡಲ್ಲ.
ಇಲ್ಲ, ತುಂಬ ವಾಯ್ಸ್ ಮಧುರವಾಗಿ ಬರುತ್ತದೆ, ಅದಕ್ಕೆ ನಾನು ಮಧುರವಾಗಿ ಹೇಳುವೆ.
ನನ್ನ ಮಧುರವಾಗಿ ಮಾಟೆ ಕನ್ನಡ ಮಧುರವಾಗಿ ಅಂತೆ. ಆಯುಷ್, ಮಧುರವಾಗಿ ಮೀನಿಂಗ್ಸ್ ಮಧುರವಾಗಿ ಅನ್ನೋದನ್ನ ಯೂಸ್ ಮಾಡಿದ್ಯ ಅಂದರೆ ಪರವಾಗಿಲ್ಲ, ಕನ್ನಡ ಬರುತ್ತೆ. ಅವರು ಕನ್ನಡ ಹ್ಯಾಂಡ್ ರೈಟಿಂಗ್ ನೋಡಿಬಿಟ್ರೆ.
ಡೆತ್ ಆಗಿರೋರು ಎದ್ದು ಬಂದ್ಬಿಡ್ತಾರೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇವತ್ತೊಂದು ಪೂಜೆ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಹಂಗಾಗಿ ಬೆಳಗ್ಗೆನೇ ರೆಡಿಯಾಗಿ ತಿಂಡಿ ಮಾಡಿದ್ವಾ? ಇಲ್ಲ, ತಿಂಡಿ ಏನು ಮಾಡಿಲ್ಲ.
ಬೆಳಗ್ಗೆನೇ ರೆಡಿ ಆಗಿರೋದಂದರೆ ಒಂದು 9 o'clock ಎದ್ದು 10 o'clock ಬಾತ್ಗೆ ಹೋಗಿ ಬಂದು ಸ್ಯಾರಿಗೆ ಒಂದು ಹಾಫ್ ಆನ್ ಅವರ್ ಆಗಿ, ಅಂದರೆ ಬೆಳಿಗ್ಗೆ ಅಂದರೆ 9 o'clock Sunday.
11:30 ಆಗಿದೆ. ಬಟ್ ಸಂಡೇ ಅಂದರೆ ಎದ್ದಿದೆ ಆ್ಯಕ್ಚುಲಿ ಇವತ್ತು. ಆಯುಷ್ ಟ್ಯೂಷನ್ಗೆ ಕಳ್ಸೋದಕ್ಕೆ ಎದ್ನಾ, ಅವ್ನು ಟ್ಯೂಷನ್ಗೆ ಹೋದ್ಮೇಲೆ ಹಾಗೆ ಹಿಂಗೆ ಇನ್ನೊಂದು ಸ್ವಲ್ಪ ಹೊತ್ತು ಇವತ್ತು ಸಂಡೇ ಅಲ್ಲಿ ಒಂಚೂರು ಮಲ್ಕೊಳ್ಳೋಣ ಅಂದ್ಕೊಂಡು ಲೇಟಾಗಿದ್ದೆ.
ಮಮ್ಮಿಗೆ ಟೈಮ್ ಸೆನ್ಸ್ ಇಲ್ಲ, 9:30 ಗೋಮಾ ಸ್ಟಾರ್ಟು ನೋಡಿ.
ನಿಮ್ಗೆ ಗೊತ್ತಾ, ಆಯುಷ್ಗೆ ತುಂಬ ಟೈಮ್ ಸೆನ್ಸು, ಇನ್ ಟೈಮ್ ಪ್ರತಿಯೊಂದು ಮಾಡ್ತಾನೆ.
Oh yes yes, because
Because 99.9% ಬರ್ತಾನೆ. ಅಲ್ಲ, ಸುಳ್ಳು.
ನಮ್ಮ ಹೊರಡೋಣ.
ಹೋಗ್ತಾ ಹೋಗ್ತಾ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಕ್ಚುಲಿ ಟೂ ವೀಲರಲ್ಲಿ ಹೋಗ್ತಾ ಇರೋದು. ಹೋಗ್ತಾ ವೀಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲ್ಲ, ಹೋದ್ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ವೀಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಹೇಗೆ ಅನ್ಸಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಏನಿಲ್ಲ ಇದು. ಎಲ್ಲರೂ.
ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿದ್ದೀವಿ, ತುಂಬ ಖುಷಿ ಆಗ್ತಾ ಇದೆ.
ಹೇಳ್ಕೊ ನೀನ.
ನೀವು ಹೇಳ್ಬೇಕಾ ಥರ ಫ್ರೀ ನೋಡಿ ತುಂಬ ಖುಷಿ ಆಯ್ತಾ? ಆ ಥರ ನನಗೇನಾರು ನೀವು ಅಪ್ರಿಷಿಯೇಟ್ ಮಾಡಬೇಕು.
For vlog.
ಏ, ತಲೆ ಮೇಲೆ ಹೊಡಿಬಾರ್ದಂಗೆ ಮಕ್ಳಿಗೆ.
ತುಂಬಾ ಬಿಸಿ ಇದ್ದೀನಿ. ಆಟ ಆಡೋದ್ರಲ್ಲಿ, ಗೇಮ್ ಆಡೋದ್ರಲ್ಲಿ ಟೋಟಲ್ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರ್ಕೊಂಡು. ಅಂಡ್ ಹೇಳಿ ಏನಾದ್ರು ಒಂದು.
ಏನಿಲ್ಲ, ಹೇಳ್ಕೊಡ ಇಂಥದ್ದು ಹೇಳು ಅಂತ ನಾವ್ ಹೇಳ್ತೀವಿ.
ಬೇಳೆ ಸಾಂಬಾರ್ ತಿಂದಿದೀವಿ, ನಾನ್ ವೆಜ್ ತಿಂದಿಲ್ಲ, ಸಮಾಧಾನ ಇಲ್ಲ.
ಏನು ನಾನ್ ವೆಜ್ ತಿಂದಿಲ್ಲ, ಸೊ ಯಾರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ.
ಯಾರಿಗೂ ಸ್ಯಾಟಿಸ್ಫ್ಯಾಕ್ಷನ್
ವೆಜ್ ಫಂಕ್ಷನ್ ವೆಜ್ ಫಂಕ್ಷನ್ ಏ ಹೇಳಕ್ಕೆ ವೆಜ್,
Ganapathihoma ಊಟದಲ್ಲಿ ನಾಟ್ ಬೇರೆದು ಊಟ,
ಏ ವೆಜ್ ಫಂಕ್ಷನ್ ಇದು.
Veg function.
ಆದ್ರೂ ಸಂಡೇ ಸಂಡೇ ಅಂತ ಅನಿಸ್ತಿಲ್ಲ,
ಸೊ ನಮ್ಮ ಫ್ಯಾಮಿಲಿಲಿ ಎಲ್ರಿಗೂ ಇದ್ರಲ್ಲಿ ಎತ್ತಿದ ಕೈ. ಸೊ ಯಾರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ.
ಪೀಸ್ ಇಲ್ಲ.
ಫಸ್ಟ್ ಇವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ.
ಯಾರಿಗೂ ಸ್ಯಾಟಿಸ್ಫ್ಯಾಕ್ಷನ್, ನನಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಆಗೇ ಇಲ್ಲ.
ಇವರೇ ಫಸ್ಟ್ ಹೇಳ್ತಾ ಇದ್ವಿ ಇವತ್ತು ಸಂಡೇ ನಾನ್ ವೆಜ್ ತಿಂದಿಲ್ಲ ಅಂತ. ಮತ್ತೆ ತುಂಬಾ ಖುಷಿ ಆಯ್ತು ಆಫ್ಟರ್ ಲಾಂಗ್ ಟೈಮ್ ಎಲ್ಲರನ್ನೂ ನೋಡಿ ಹ್ಯಾಪಿ.
ಹ್ಯಾಪಿ ಆಯ್ತು, ಎಲ್ಲಾರು ಸೇರಿದೀವಲ್ಲ ಹ್ಯಾಪಿ. ಫುಲ್ ಫ್ಯಾಮಿಲಿ ಸೇರಿದೀವಲ್ಲ, ಫುಲ್ ಹ್ಯಾಪಿ.
ಇದನ್ನೇ ಹೈಲೈಟ್ ಮಾಡೋದು, ತಮ್ನೇಲ್ಗೆ ಇದನ್ನೇ ಹಾಕೋದು.
ಹೌದು, ತೃಪ್ತಿನೇ ಇರಲ್ಲ ನಮಗೆ.
ಸಂಡೇ ನಾನ್ ವೆಜ್ ತಿಂದಿಲ್ಲ, ಆಂಟಿ ಸ್ವಲ್ಪನೂ ತೃಪ್ತಿ ಇಲ್ವಂತೆ ನೋಡಿ ಪಾಪ ಎಷ್ಟೊಂದು ಸಡಗೆ.
ಹೌದು ನಿಜ. ಸಿಹಿ ಊಟ ಒಂಚೂರು ಇಷ್ಟ ಆಗಿಲ್ಲ, ನಾನ್ ವೆಜ್ ಆಗಿದ್ರೆ ಸೂಪರ್ ಆಗಿರ್ತಿತ್ತು.
ಬಾಮಿಂಗ್ ಹೋಗೋಣ.
ಆಮೇಲೆ ಸರಿಯಾಗಿ ಹೊಟ್ಟೆ ತುಂಬಿಲ್ಲ,
ತೇಜು ಬಾ.
ಹೊಟ್ಟೆ ತುಂಬಿಲ್ಲ ಅಲ್ಲ, ಹೊಟ್ಟೆ ತುಂಬೈತೆ, ಬಟ್ ಅದು ತೃಪ್ತಿ ಆಗಿಲ್ಲ.
ತುಂಬ್ದಂಗ ಅನಿಸ್ತಾ ಇಲ್ಲ.
ಯಾವ ಇವು ಇವೆಲ್ಲ?
ಮೂಳೆ ಕಡಿಬೇಕು, ಸರಿಯಾಗಿ ಕಡಿಬೇಕು.
ಸ್ಪೈಸಿ ಸ್ಪೈಸಿ ಸಿಕ್ಕಿಲ್ಲ.
ಲೇ, ಬೇರೆಯವ್ರು ನೋಡ್ಬಿಟ್ಟಿದ್ಯಾ ನಿಂಗೆ?
Ganapathihoma ಮಾಡಿರೋ ಜಾಗದಲ್ಲಿ ಎಂತ ಮಾತು, ದೇವ್ರ ಹೊರ ಕೊಡಿದ್ದೆ ಹಿಂಗೆಲ್ಲ ಮಾತಾಡಿದ್ರೆ ನೀವು.
ಅದು ನಿಜ ನಿಜ ನಿಜ. ಇಲ್ಲ, ದೇವ್ರ ಹಿಂದೆ ಅವರೇ, ಮುಂದೆ ನಾವಿದ್ದೀವಿ. ದೇವ್ರ ಹಿಂದೆ ಅವರೇ.
ಆದ್ರೂ Ganapathihoma ಮಾಡಿ ನೀವು ನಾನ್ ವೆಜ್ ಗಿನ್ ವೆಜ್ ಅಂತೆಲ್ಲ ಮಾತಾಡಿದ್ರೆ ಹೊರ ಕೊಡೋದಿಲ್ಲ.
ಇಲ್ಲ ಇಲ್ಲ, ಕೊಡ್ತಾರೆ.
ಎಲ್ಲ ಕೆನ್ನೆ ಹೊಡ್ಕೊಳ್ಳಿ ಒಂದ್ಸಲಿ, ತಪ್ಪಾಯ್ತು.
ತಪ್ಪಾಯ್ತು ತಪ್ಪಾಯ್ತು.
ತಪ್ಪಾಯ್ತು.
ಪ್ರೈಸಾ?
ಬೆಳಗ್ಗೆ ತಗೊಂಡೋದ್ಮೇಲೆ ತಗೊಂಡೋಗ್ಲಿಲ್ಲ, ಗಾಡಿ ತಗೊಂಡೋಗ್ಲಿಲ್ಲ.
ಹಾ ವಾ.
ಅಲ್ಲಿ ಹುಷಾರ್ ತಪ್ಪಾಗಿ ಬಿದ್ದೋಗ್ಬಿಟ್ರಲ್ಲ ಎಲ್ಲ. ಎಲ್ಲ ಹುಷಾರ್ ತಪ್ಪಿಟ್ವಿ, ಸರಿ ಹೋಗ್ಲಿಲ್ಲ ಎಲ್ಲುವೆ.
ಹ್ಮ್.
ಇವತ್ತು ಇಲ್ಲಿಗೆ ಏನಪ್ಪ.
ಮಾರ್ನಿಂಗ್ ಹೋಗಿದ್ದು. ಟೈಮ್ ಎಷ್ಟು ಆಯುಷ್?
7:20.
7:20ಗೆ ಬಂದಿದ್ದೀವಿ. Full tired.